ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇದು ಇಕ್ರಾ ಸಂಸ್ಥೆ ಮತ್ತೆ ನೀವು ಏನು ಕೊಟ್ಟೂರು ಒಕ್ಕೂಟದಿಂದ ಹೇಳಿ ಬೀಜ ಮೇಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಇಲ್ಲಿ ನೀವು ಏನೇನು ಪ್ರದರ್ಶನಕ್ಕೆ ತಂದಿದ್ದೀರಾ, ಏನೇನ್ ಬೆಳಿತೀರಾ, ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಂಡು ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ.
ಸರ್, ನಮ್ಮ ಹೆಸರು ಬಂದ್ಬಿಟ್ಟು ಶಿವಾನಂದ ಅಂತ.
ಓಕೆ.
ನಮ್ದು ಇಲ್ಲೇ ಹ್ಯಾಳ್ಯ ಗ್ರಾಮ.
ಯಾವ ತಾಲೂಕು?
ನಮ್ದು ಇಲ್ಲಿ ಕೊಟ್ಟೂರು ತಾಲೂಕು, ವಿಜಯನಗರ ಡಿಸ್ಟ್ರಿಕ್ಟ್.
ಓಕೆ.
ಸರ್, ನಾವು ಈಗ ಸುಮಾರು 2005-6ರಿಂದ ಸಾವಯವ ಕೃಷಿಯನ್ನ ಮಾಡ್ಕೊಂತ ಬಂದಿದ್ದೀವಿ.
ಓಕೆ.
ಮೊದಲು ನಾವು 1 ಎಕರೆ ಮಾಡ್ಲಿ ಫಸ್ಟ್ ಆಫ್ ಆಲ್ ಮೆಕ್ಕೆಜೋಳ ಮಾಡಿದ್ವಿ.
ಹ್ಮ್ ಹ್ಮ್
ಅದನ್ನು 1 ಎಕರೆ ಹಾಕಿದ್ವಿ ಸಾವಯವ ಪದ್ಧತಿಯಲ್ಲಿ. ಇದನ್ನು 1 ಎಕರೆ ಸಾವಯವ ಪದ್ಧತಿಯಲ್ಲಿ 1 ಎಕರೆ ಫಸ್ಟ್ 2006ರಲ್ಲಿ ಹಾಕಿದ್ವಿ. ಅದಕ್ಕೆ ನಾವು ಇದಕ್ಕೆ ಒಂದೇ ಬೀಜ, ಎರಡು ಹೊಲಕ್ಕೂ ಒಂದೇ ಬೀಜ, ಒಂದೇ ಹೊಲ. ಹಂಗಾಗಿ ನಾವು ಅದಕ್ಕೆ ಸುಧಾರಿತ ತಿಪ್ಪಿ, ಸುಧಾರಿತ ಗೊಬ್ಬರ, ಎರೆಹುಳ ಗೊಬ್ಬರ, ಕಾಂಪೋಸ್ಟ್ ಎಲ್ಲ ಸಾವಯವ ಹಾಕಿ ಮಾಡಿರ್ತಕ್ಕಂಥದ್ದು ಹಾಕಿದ್ವಿ. ಇದಕ್ಕೆ ಒಂದ್ಸಲ DAPನೂ ಹಾಕಿದ್ವಿ, ಕಾಂಪೋಸ್ಟ್ ಹಾಕಿದ್ವಿ, ಯೂರಿಯಾನು ಹಾಕಿದ್ವಿ. ಆದ್ರೆ ಒಂದ್ ಟೈಮ್ ಮಳೆ ಹೋಯ್ತು ಸರ್. ಮಳೆ ಹೋದಾಗ ಏನಾಯ್ತು, ಅದು ಸಾವಯವದಲ್ಲಿ ಹಾಕಿರ್ತಕ್ಕಂಥ ಕಾಂಪೋಸ್ಟ್, ಎರೆಹುಳ ಗೊಬ್ಬರ ಹಾಕಿರ್ತಕ್ಕಂಥದ್ದು ಅದು 10 ಹಸಿರು ಹಂಗೆ ಸರ್. ಇದು ರಾಸಾಯನಿಕದಲ್ಲಿ DAP ಆಗಿದ್ದು ಬಾಡದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅಲ್ಲೇ ಗೊತ್ತಾಗ್ಬಿಡ್ತು ನನಗೆ, ಈ ಸಾವಯವದಲ್ಲಿ ಮಾಡಿದ ಏನಾಯ್ತು, ಈ ರಾಸಾಯನಿಕದಲ್ಲಿ ಮಾಡಿದ ಏನಾಯ್ತು ಅಂತ ಗೊತ್ತಾಯ್ತು. ಮತ್ತು ಅದಕ್ಕೆ ಮತ್ತೆ ದ್ರವ ಗೊಬ್ಬರ ಹಾಕಿರ್ತಕ್ಕಂಥ ಜೀವಾಮೃತ, ಕ್ರಿಮಿಕಾಣು, ಪಂಚಗವ್ಯ ಇವನ್ನೆಲ್ಲ ಈ ಸಾವಯವದಲ್ಲಿ ಮಾಡಿರ್ತಕ್ಕಂಥದ್ದು ಹಾಕಿದೆ. ಅವಾಗ 2006ರಲ್ಲಿ ಅವಾಗಿನ ಹುಳು ಬಾಧೆ ಗೊತ್ತಿಲ್ಲ, ಇತ್ತೀಚೆಗೆ ಬಂದಿರ್ತಕ್ಕಂಥದ್ದು. ಅದಕ್ಕೇನೋ ಔಷಧ ಕೊರತೆ ಏನು ಇಲ್ಲ.
ಹ್ಮ್ ಹ್ಮ್
ಆದ್ರೆ ಇಳುವರಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣುತ್ತೆ.
ಹ್ಮ್ ಹ್ಮ್
ಇದು ಒಂದು ಎಕರೆಗೆ 30 ಇದು ಬಂತು. ಅದು ಸಾವಯವದಲ್ಲಿ ಮಾಡಿರ್ತಕ್ಕಂಥದ್ದು, ಅದು 29 ಕ್ವಿಂಟಲ್ ಬಂತು ಅಂತ.
ಓಕೆ.
ಹಾಗಾಗಿ ನಾವು ಮಾರ್ಕೆಟಿಂಗ್ ತಂದಾಗ ಇದು ಒಳ್ಳೆ ತೂಕನೂ ಇತ್ತು. ಆ ತೆನೆನೂ ಈ ತೆನೆ ತೂಕ ಮಾಡಿದ್ವಿ. ಸಾವಯವದಲ್ಲಿ ಮಾಡಿರ್ತಕ್ಕಂಥ ತೂಕ ತೆನೆ ಹೆಚ್ಚಿಗೆ ತೂಕ ಉಂಟು. ಒಂದು 100 100 150 ಇದು ಹೆಚ್ಚು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಇದನ್ನೇ ಯಾಕೆ ಮಾಡ್ಬಾರ್ದು ಅಂತ ಹೇಳಿ 2006ರಿಂದ ನಾವು ಇದನ್ನ ಸಾವಯವನ್ನ ಮಾಡ್ಕೊಂತಾನೆ ಈಗ ಒಂದ್ ಎಕರೆ ಮಾಡಿ ಬರ್ಬೇಕು, 2 ಎಕರೆ 4 ಎಕರೆ ಹಂತ ಹಂತವಾಗಿ ಈಗ ಸಾವಯವದಲ್ಲಿ ಮಾಡ್ತಾ ಇದ್ವಿ. ನಾನ್ ಮಾಡ್ತಕ್ಕಂಥದ್ದು ಈರುಳ್ಳಿ ಬೀಜ ಉತ್ಪಾದನೆ ಮಾಡ್ತಾ ಇದ್ದೀವಿ.
ಓಕೆ, ಈರುಳ್ಳಿ ಬೀಜ.
ಹೌದು ಸರ್.
ಓಕೆ, ಇದು ಇಲ್ಲೇ local variety?
Local sir, local variety.
Okay.
ಸುಮಾರು ನಾನೀಗ 2014ರಾಗ ಸರ್, 14ರಾಗ ಗದಗಿನಲ್ಲಿ ಕಾಮ ಬೀಜ, ಅವೇ ಬೀಜನ ಈಗ ಸುಮಾರು 10-12 ವರ್ಷ ಆಯ್ತು. ಅವೇ ಬೀಜನ ಹಿಡಿದು ಸುಮಾರು ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ 200-250 ಕೆಜಿ ಉತ್ಪಾದನೆ ಆಗುತ್ತೆ.
ಓಕೆ.
ಆಮೇಲೆ ನಾನು ಇದನ್ನ ಎಲ್ಲಾ ರೈತರು, ನಮ್ಮ ಸುತ್ತಮುತ್ತ ಎಲ್ಲಾ ರೈತರು ನಾನು ಕೊಟ್ಟಿದ್ದೀನಿ.
ಹಾ ಹಾ ಹಾ
ಈಗ ಈ ಸಾವಯವದಲ್ಲಿ ಬೆಳೆದಿರ್ತಕ್ಕಂಥ ಈರುಳ್ಳಿ ಬೀಜ ಮಾರ್ಕೆಟ್ ಅಲ್ಲಿ ಸಿಗ್ತಕ್ಕಂಥ ಈರುಳ್ಳಿ ಬೀಜ ಇವೆರಡು ಕಂಪೇರ್ ಮಾಡಿದ್ರೆ ಇದು ಹವಾಮಾನದ ವೈಪರೀತ್ಯದಿಂದಾಗಿ ಇದು ಯಾವ್ದು ಮಾರ್ಕೆಟ್ ತಂದಿರ್ತಕ್ಕಂಥ ಈರುಳ್ಳಿ ಬೀಜ ಸ್ವಲ್ಪ ಹೆಚ್ಚಿಗೆ ಮಳೆ ಆಗಿ ಎಲ್ಲ ಕೊಳ್ತೋಗ್ಬಿಟ್ಟು ಇದೇ ಬೀಜ ನಾನು ಹಾಕಿದ್ದು, ಇದೇ ಮತ್ತೆ ಅದನ್ನು ಹಾಕಿದ್ದು. ಆದ್ರೆ ಇದು ಒಂದು ಬೀಜನ ಕೊಳಲಿಲ್ಲ, ಮಾರ್ಕೆಟ್ ಒಳ್ಳೆ ರೇಟ್ ಸಿಗ್ತದೆ. ಅದು ಮಾರ್ಕೆಟ್ ಹೋಗಕ್ ಒಂದು ಬೀಜ ಘಟನೆ ಬರಲಿಲ್ಲ, ಯಾಕಂದ್ರೆ ಹೆಚ್ಚಿನ ಮಳೆ ಆಗಿ ಇದಾಗ್ಬಿಡ್ತು. ಹಂಗಾಗಿ ನಾನು ಈ ಇವೇ ಬೀಜ ಉಪಯೋಗ ಮಾಡ್ತಾ ಹೇಳಿ ನಾನು ಇವನ್ನೇ ಒಂದು 14 ವರ್ಷದಿಂದ ಇವೇ ಬೀಜನ ಹಾಕಿ ಮಾಡ್ತಾ ಇದ್ದೀನಿ. ಮತ್ತೆ ರಾಗಿ ಬೀಜನ ನಾನು ಎಂದೂ ಕೊಂಡಿಲ್ಲ. ಅವನು ಸುಮಾರು ಈಗ 10 ವರ್ಷ ಆಯ್ತು, ಅದೇ ಬೀಜ ಇಟ್ಕೊಂತ ಬಂದಿದ್ದೀನಿ. ಎಕರೆಗೆ ಏನಿಲ್ಲ ಅಂದ್ರೆ 18ರಿಂದ 20 ಬೆಳೀತಾ ಇದ್ದೀನಿ. ಮತ್ತೆ ತೊಗರಿ ಬೀಜನ ಬೆಳೀತಾ ಇದ್ದೀವಿ. ಮತ್ತೆ ಮಡಿಕೆ, ಅಲಸಂದಿ, ಮತ್ತೆ ತರಕಾರಿ ಬೆಳೆಗಳಾಗಿರ್ತಕ್ಕಂಥ ಎಲ್ಲಾ ಈ ಅಲಸಂದಿ, ಜವಳಿ, ಸೊಪ್ಪುಗಳು ಎಲ್ಲವನ್ನೂ ಸಾವಯವದಲ್ಲಿ ಬೆಳೆದು ನಮ್ಮ ಆರೋಗ್ಯದ ದೃಷ್ಟಿಯಿಂದ ಆದ್ರೂ ಕೂಡ ನಮ್ಮ ಮನೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನಾವು ಸಾವಯವದಲ್ಲಿ ಬೆಳೆದು ನಮ್ಮ ಮಣ್ಣು ಆರೋಗ್ಯನ ಸುಧಾರಿಸಿದ ಜೊತೆಗೆ ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಂಡು ಒಳ್ಳೆಯ ಉತ್ತಮವಾದ ಬೆಳೆಯನ್ನು ಬೆಳಿತೀವಿ.
ಅಣ್ಣಾರೇ, ಈಗ ಫಸ್ಟ್ ಗೆ ಸಾವಯವ ಕೃಷಿ ಸ್ಟಾರ್ಟ್ ಮಾಡಿರಲ್ವಾ, ನಿಮ್ಗೆ ಇಕ್ರಾ ಸಂಸ್ಥೆಯವರು ಈ ಒಕ್ಕೂಟದಲ್ಲಿ ಬಂದು ಸ್ಟಾರ್ಟ್ ಮಾಡಿರಲ್ಲ, ನಿಮ್ ಮನಸ್ಥಿತಿ ಹೆಂಗಿತ್ತು, ಹೆಂಗ್ ಸ್ಟಾರ್ಟ್ ಮಾಡಿದ್ರೆ ಇದು ಆಗುತ್ತಾ ಅಂತ ಹೆಂಗ್ ಅನ್ನಿಸ್ತು?
ಸರ್, ನಮಗೆ ಫಸ್ಟ್ ಗೆ 2005-6ರಲ್ಲಿ ಬಂದಾಗ ನಮ್ಮನ್ನ ಏನ್ ಸಾವಯವ ಮಾಡ್ತಿದ್ದೆ, ಅದ್ರಲ್ಲಿ ಹಾಕಿದ್ರೆ ಗೊಬ್ಬರ ಏನ್ ಗೊಬ್ಬರ ಹಾಕ್ತಿದ್ವಿ, ಇಳುವರಿ ಬರಲ್ಲ ಹಂಗೆ ಅಂತ ಬಹಳ ಜನ ನಮ್ಮ ಸುತ್ತಮುತ್ತ ಹೊಲದಲ್ಲಿ ಎದುರಿಸಿದ್ರು. ಆದ್ರೂ ನಾವು ಅವ್ರು ಏನ್ ಎದುರಿಸಿದ್ರು ಇವನ್ನ ಆಶೆ ಮಾಡಕ್ ಸರ್, ಏನ್ ಬೆಳಿತಾರೆ ಇವ್ರು, ಬರೇ ಆ ಗೊಬ್ಬರ ಈ ಗೊಬ್ಬರ, ತಿಪ್ಪೆ ಗೊಬ್ಬರ, ಎರೆಹುಳ ಗೊಬ್ಬರ ಹಾಕಿ ಏನ್ ಬೆಳೆಯಕ್ ಸಾಧ್ಯನೇ ಇಲ್ಲ. ಅದು ಬರೇ ನಾವು DAP urea ಕೊಡೋದ್ರಿಂದ ಒಳ್ಳೆ ಉತ್ತಮವಾದ ಬೆಳಿಬೋದು ಅಂತ ನಮ್ಮ ಅಪಹಾಸ್ಯ ಮಾಡ್ತೀವಿ. ನಾವು ಅದಕ್ಕೆ ಯಾವುದೇ ಎದೆಗುಂದದೆ ನಮ್ದೇ ಸಾವಯವ ಗೊಬ್ಬರ, ನಮ್ಮದೇ ತಿಪ್ಪೆ ಗೊಬ್ಬರ, ಕಾಂಪೋಸ್ಟ್ ಅನ್ನು ಬೆಳೆಸಿ ಒಳ್ಳೆ ಉತ್ಕೃಷ್ಟವಾದ ಬೆಳೆಯನ್ನು ಬೆಳೆಸಿ.
ಓಕೆ ಅಣ್ಣವ್ರೆ, ಈಗ ಇಷ್ಟು ವರ್ಷ ನಾವು ಮಾಮೂಲ ಕೃಷಿ ಮಾಡ್ತೇವೆ. ಮಾಮೂಲು ಕೃಷಿ ಅಂದ್ರೆ ಯೂರಿಯಾ DAP ಹಾಕಂದ್ರೆ ನಾವು ಮಾಮೂಲು ಕೃಷಿ ಅನ್ಕೊಂಡ್ಬಿಟ್ಟಿದೀವಿ. ಈಗ ಸಾವಯವಕ್ಕೆ ಬಂದ್ರಲ್ವಾ, ಒಂದು ನಾವು ನಮ್ಗೆ ನಷ್ಟ ಆಗದಂಗೆ ನಾವು ಹಾಕಿ ಸ್ಟಾರ್ಟ್ ಮಾಡಿದ ವರ್ಷದ ಸ್ವಲ್ಪ ಫಸ್ಟ್ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಹೊಲಗಳಿಗೆ ಏನೇನ್ ಇನ್ಪುಟ್ಸ್ ಅಂದ್ರೆ ಏನೇನು ತಿಪ್ಪೆ ಗೊಬ್ಬರ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಯಾವ್ಯಾವ ತರ ಹಾಕಂದ್ರೆ ಯಾವ ತರ ಹಾಕೊಂಡ್ರೆ ಸ್ವಲ್ಪ ಬೇಗ ಪಿಕಪ್ ಆಗುತ್ತೆ ಅಂತ ನಿಮ್ಮ ಅನ್ಸಿಕೆ?
ಸರ್, ಈಗ ನಾವು ಹೊಲದಲ್ಲೇ ಬೆಳೆದಿರ್ತಕ್ಕಂತ ತ್ಯಾಜ್ಯ ವಸ್ತುಗಳು, ಅವು ಸೊಪ್ಪೆ ಆಗಿರ್ಬೋದು, ಹುಲ್ಕಡ್ಡೆ ಆಗಿರ್ಬೋದು, ಅವನ್ನ ನಾವು ಯಾವುದೇ ಕಾರಣಕ್ಕೂ ಸುಡಬಾರ್ದು. ಸುಟ್ನಪ್ಪ ಅಂದ್ರೆ ಅದು ನಮಗೆ ಇದಾಗುತ್ತೆ. ಅದನ್ನೇ ನಾವು ಒಂದು ತಿಪ್ಪೆ ಮಾಡ್ಕೊಂಡು ಅದನ್ನೇ ಕಾಂಪೋಸ್ಟ್ ಮಾಡ್ಕೊಂಡು ಅದನ್ನೇ ಗೊಬ್ಬರ ಮಾಡ್ಕೊಂಡ್ರೆ ಒಳ್ಳೆ ಉತ್ತಮವಾದ ಗೊಬ್ಬರ ಇದಾಗುತ್ತೆ. ಮತ್ತೆ ನಾವು ಎರೆಹುಳ, ಇದು ಯಾವ್ದು ಎರೆಹುಳ ಗೊಬ್ಬರ ಅಂತ ಮಾಡ್ತೀವಿ, ಅದಕ್ಕೂ ಒಳ್ಳೆ ಒಳ್ಳೆ ನಾವು ಬೆಳೆ ಮೇಲೆ ಕೊಡ್ತಿದ್ವಿ, ಅದು ಉತ್ತಮವಾದ ಒಂದು ಭೂಮಿಗೆ ಕಸುವನ್ನು ಕೊಡ್ತಕ್ಕಂಥದ್ದು ಕೆಲಸ ಮಾಡ್ತದೆ. ಮತ್ತೆ ಇನ್ನೊಂದು ಎರೆ ಹೊಂಡ ವರ್ಷಕ್ಕೆ ಏನಿಲ್ಲ ಅಂತ ಒಂದ್ ಎಕರೆಗೆ 15ರಿಂದ 20 ಒಂದು ವರ್ಷ ತಕೊಂಡ್ರೆ ಅದನ್ನು ಮಾಡಿದ್ರಿಂದ ಅದು ಮಣ್ಣು ಚೇಂಜ್ ಆಗತ್ತಲ್ಲ, ಅದು ಒಳ್ಳೆ ಭೂಮಿಗೆ ಸತ್ವವನ್ನು ಕೊಡ್ತದೆ. ಮತ್ತೆ ಕುರಿ ಮಂದಿ ತರಿಸ್ತಕ್ಕಂಥ ಬೇಸಿಗೆ ಟೈಮ್ನಲ್ಲಿ ಕುರಿ ಮಂದಿ ತರಿಸಿ ಅದು ಮಾಗಿ ಉಳಿ ಮಾಡಿಬಿಟ್ರೆ ಒಳ್ಳೆ ನಮ್ಮ ಇರ್ತಕ್ಕಂಥ ಎಲ್ಲಾ ಕ್ರಿಮಿಕೀಟಗಳು ಮಾಗಿ ಉಳಿ ಮಾಡೋದ್ರಿಂದ ಸಾಯ್ತವು. ಹಂಗಾಗಿ ನಾವು ಉತ್ತಮವಾದ ಒಂದು ಭೂಮಿಯನ್ನು ಕಸು ಮಾಡ್ದಂಗೆ ಆಗ್ತದೆ ಸರ್. ಈಗ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ನಾವು ಭೂಮಿ ಮಿತ್ರ ಸಾವಯವ ಒಕ್ಕೂಟ ಅಂತ ಮಾಡ್ಕೊಂಡಿದ್ವಿ.
ಓಕೆ.
ಇಕ್ರಾ ಸಂಸ್ಥೆಯವರು ಭೂಮಿ ಮಿತ್ರ ಸಾವಯವ ಒಕ್ಕೂಟ ಅವರು ನಮ್ಮ ಹತ್ರ ಖರೀದಿ ಮಾಡ್ತಾರೆ. ಇಂತಿಂತ ರೇಟ್ಗಿಂತ ಖರೀದಿ ಮಾಡ್ತಾರೆ. ಪ್ರತಿಯೊಂದು ದವಸ ಧಾನ್ಯಗಳಾಗಿರ್ಲಿ, ಈರುಳ್ಳಿ ಬೀಜ ಆಗಿರ್ಲಿ, ರಾಗಿ ಎಲ್ಲಾ ಬೀಜಗಳನ್ನು ರಚನೆ ಮಾಡ್ತಾರೆ. ಆ ಬೀಜನ ಅವರು ಮಾರ್ಕೆಟ್ ಒಂದು 10% ಹೆಚ್ಚಿಗೆ ತಗೊಂತಾರೆ.
ಓಕೆ.
ಈಗ ಈ ಉದಾಹರಣೆಗೆ ಈರುಳ್ಳಿ ಬೀಜ ಯಾವ್ದೋ ರಾಗಿ ಗೌರ್ಮೆಂಟ್ ರೇಟ್ 4290 ಅವರು 4400-500 ರೂಪಾಯಿ ತಗೊಂತಾರೆ. ಅದನ್ನ ಬೇರೆ ಕಡೆಗೆ ಬೆಂಗಳೂರು, ಮಹಾರಾಷ್ಟ್ರ, ತಮಿಳುನಾಡು ಎಲ್ಲವನ್ನೂ ಕಳ್ತಾರೆ. ಹಂಗಾಗಿ ಅದು ಉತ್ತಮವಾಗಿರ್ತಕ್ಕಂಥ ಇದಾಗುತ್ತೆ ಸರ್. ಮತ್ತೆ ಈಗ ರಾಸಾಯನಿಕ ಬೆಳೆದಿರ್ತಕ್ಕಂಥ ಖರ್ಚು ಹೆಚ್ಚಿಗೆ ಆಗುತ್ತೆ ಸರ್. ಇಲ್ಲಿ ನಾವು ನಮ್ಮದೇ ಆಗಿರ್ತಕ್ಕಂಥ ಜೀವಾಮೃತ, ನಮ್ಮದೇ ಆಗಿರ್ತಕ್ಕಂಥ ಪಂಚಗವ್ಯ, ನಮ್ಮದೇ ಆಗಿರ್ತಕ್ಕಂಥ ಕ್ರಿಮಿಟಾನಿಕ, ನಮ್ಮದೇ ಆಗಿರ್ತಕ್ಕಂಥ ಗೋಸ್ಪಂತ ಎಲ್ಲವನ್ನು ನಾವೇ ತಯಾರು ಮಾಡೋದ್ರಿಂದ ಈಗ ನಮಗೆ ಖರ್ಚು ಕಡಿಮೆ ಆಗುತ್ತೆ. ಈಗ ನಾವು ಮಾರ್ಕೆಟ್ ಎಲ್ಲ ತಂದ್ರೆ ಸ್ವಲ್ಪ ರೊಕ್ಕ ಕೊಟ್ಟು ತರ್ಬೇಕು ಸರ್. ಹಂಗಾಗಿ ಖರ್ಚು ಹೆಚ್ಚಿಗೆ ಆಗುತ್ತೆ, ಮತ್ತೆ ಬೆಲೆನೂ ಕಡಿಮೆ ಆಗುತ್ತೆ, ಹೆಚ್ಚಿಗೆ ಆಗಲ್ಲ. ಹಂಗಾಗಿ ನಾವು ಈ ಸಾವಯವ ಕೃಷಿಯನ್ನೇ ಅಳವಡಿಸ್ಕೊಂಡು ಬಂದ್ರೆ ಉತ್ತಮ ಆಗ್ತದೆ.
ಓಕೆ ಅಣ್ಣಾರ, ಇವಾಗ ನೀವು ಸಾವಯವ ಕೃಷಿ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಗೆ ಫಸ್ಟ್ ನಿಮ್ಗೆ ಸ್ವಯಂ ತೃಪ್ತಿ ಎಷ್ಟಿದೆ, ಅಂದ್ರೆ ಎಷ್ಟು ತೃಪ್ತಿಕರವಾಗಿದೆ? ಓಕೆ, ಏನ್ ತೊಂದ್ರೆ ಇಲ್ಲಪ್ಪ, ಈ ಮಾಡ್ಕೊಂಡು ಹೋಗೋದೇ ಉತ್ತಮ ಅಂತ.
ಸರ್, ನಾವು ಸ್ಟಾರ್ಟಿಂಗ್ ಸಾವಯವ ಮಾಡ್ಬೇಕಾದ್ರೆ ಸ್ವಲ್ಪ ಭಯ ಇತ್ತು. ಯಾಕಂದ್ರೆ ಸ್ವಲ್ಪ ನಮ್ಮ ರಾಸಾಯನಿಕ ಹಾಕಿ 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 ಭೂಮಿ ಎಲ್ಲ ಬರಡಾಗ್ಬಿಟ್ಟಿದೆ. ಆ ಭೂಮಿಲಿ ಇರ್ತಕ್ಕಂಥ ಎಲ್ಲಾ ಸೂಕ್ಷ್ಮ ಜೀವಿಗಳು ಈ ರಾಸಾಯನಿಕ, ಈ ಗೊಬ್ಬರ, DAP, ಈ ಯೂರಿಯಾ ಹಾಕಿ ಎಲ್ಲಾ ಇದು ಸೂಕ್ಷ್ಮ ಜೀವಿಗಳು ಸತ್ತೋಗ್ಬಿಟ್ಟು. ಹಂಗಾಗಿ ಸ್ವಲ್ಪ ಸ್ಟಾರ್ಟಿಂಗ್ ನಾವ್ ಮಾಡ್ಬೇಕಾದ್ರೆ ಸ್ವಲ್ಪ ಒಂದೇಟಿಗೆ ಪಿಕಪ್ ಆಗಲ್ಲ, ಯಾಕಂದ್ರೆ
ಸಡನ್ ಆಗಿ ಅಡ್ಜಸ್ಟ್ ಆಗಲ್ಲ,
ಸಡನ್ ಆಗಿ ಅಡ್ಜಸ್ಟ್ ಆಗಲ್ಲ. ಕನಿಷ್ಠ ಅಂದ್ರೆ 2ರಿಂದ 3 ವರ್ಷ ಬೇಕು ಸರ್. ಹಂಗಾಗಿ 2ರಿಂದ 3 ವರ್ಷ ಕನ್ನಡಿಗೆ ಧಾನ್ಯ ಅದು ನಾವು ಎರೆಹುಳ ಗೊಬ್ಬರ ಹಾಕಿದ್ರಿಂದ ಅಲ್ಲಿ ಹೊಲದಲ್ಲೇ ಎರೆಹುಳ ಗೊಬ್ಬರ ಉತ್ಪಾದನೆ ಆಗುತ್ತೆ. ನಾವ್ ಯಾವುದೇ ಇದನ್ನ ರಾಸಾಯನಿಕ ಹೋಗೋದಿಲ್ಲ, ನಾವು ಯಾವುದೇ ಕಾರಣಕ್ಕೂ ಸಾಯೋದಿಲ್ಲ. ಹಂಗಾಗಿ ಎರೆಹುಳ ಗೊಬ್ಬರ ತಿಂದು ತಿಂದು ಅಲ್ಲಿ ಭೂಮಿ ಎಲ್ಲ ಸತ್ತೋಗುತ್ತೆ. ಹಂಗಾಗಿ ಈ ರಾಸಾಯನಿಕದಿಂದ ಸ್ವಲ್ಪ ಭೂಮಿ ಹೊರಗಾಗಿ ಎಲ್ಲ ಕ್ರಿಮಿ ಸೂಕ್ಷ್ಮ ಜೀವಿಗಳು ಸತ್ತು ಹೋಗೋ ಚಾನ್ಸ್ ಇದೆ.
ಓಕೆ, ನಿಮ್ಗೆ ಇವಾಗ ತೃಪ್ತಿ ಇದೆ?
ನಮಗೆ ಒಳ್ಳೆ ತೃಪ್ತಿ ಇದೆ ಸರ್ ಇವಾಗ.
ಅಣ್ಣ, ನಿಮ್ ಭಾಗದಲ್ಲಿ ಒಂದೊಂದ್ ಕಡೆ ಒಂದೊಂದ್ ತರ ಅಕ್ಕಡಿ ಬೆಳೆಗಳು ಹಾಕ್ತಾರೆ. ನಿಮ್ ಭಾಗದಲ್ಲಿ ಯಾವ್ಯಾವ್ದ್ರ ಜೊತೆ ಯಾವ್ಯಾವ ಕಾಂಬಿನೇಷನ್ ಯಾವ ತರ ಹಾಕೊಂತಾರೆ?
ಸರ್, ನಾವು ಉದಾಹರಣೆಗೆ ಈರುಳ್ಳಿ ತಗೊಂಡ್ರೆ ಬೋದ್ ಹೊಡಿತೀವಿ, ಬೋದ್ ಮಾಡ್ತೀವಿ. ಅದು ಈರುಳ್ಳಿ ಜೊತೆಗೆ ಮೆಣಸಿನ ಗಿಡ ಹಾಕ್ತೀವಿ, ಮೆಣಸಿನ ಗಿಡ ಬೋದಿ ಮೆಣಸಿನ ಗಿಡ ಹೋಗ್ತೀವಿ. ಆಮೇಲೆ ನಮಗೆ ತಿಂತಕ್ಕಂಥ ತರಕಾರಿಗಳು ಜವಳಿ ಆಗಿರ್ಬೋದು, ಬೆಂಡೆ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಮತ್ತೆ ಸೊಪ್ಪಿನ ತರಕಾರಿ ಆಗಿರ್ಬೋದು, ಮೆಂತೆ ಆಗಿರ್ಬೋದು, ಸಿಪಾಲ್ಕ ಆಗಿರ್ಬೋದು, ಸಬಸಿಗೆ ಆಗಿರ್ಬೋದು. ಒಂದು ಈರುಳ್ಳಿ ಬೆಳೆಯಲ್ಲಿ ಒಂದು 10-15ರಿಂದ ಮಿಶ್ರ ಬೆಳೆಯನ್ನ ಹಾಕಿ ಮಾಡ್ತಾರೆ.
ಹಾಕೊಂತೀರಾ?
ಹಾಕಿ.
ಹಾ,
ನಮಗೆ ನಮಗೆ ಮನೆಗೆ ಊಟಕ್ಕೆ ಬಿಟ್ಟು ಹೊಲದಲ್ಲಿ ಸಹ ನಾವು ಒಂದು ಮಾರ್ಕೆಟ್ ನಲ್ಲಿ ಸಹ ಸೇಲ್ ಮಾಡ್ತಾ ಇದ್ದೀವಿ.
ಓಕೆ, ನಿಮ್ ಮನೆಗೂ ಹಾಕೊಂಡು ಉಳಿಕೆ ಅದನ್ನ ಸೇಲ್ ಮಾಡ್ತೀರಾ.
ಸೇಲ್ ಮಾಡಿ.
ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ನೀವು ಏನು ಈ ಸಾವಯವ ಕೃಷಿಯಲ್ಲಿ ಏನ್ ಬೆಳೆಗಳನ್ನ ಬೆಳಿತಿದ್ರ, ಯಾವ ರೀತಿ ಬೆಳಿತೀರಾ ಮತ್ತೆ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರಿ, ಆಮೇಲೆ ಮಾರುಕಟ್ಟೆ ಅಥವಾ ಮಾರಾಟದ ಯಾವ ತರ ರನ್ ಆಗುತ್ತೆ ಅಂತ ಹೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಅಣ್ಣವ್ರೆ. ಇದೇ ತರ ನಿಮ್ ಸಾವಯವ ಕೃಷಿ ಮುಂದುವರಿಲಿ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೆ. ನಮಸ್ಕಾರ ಅಣ್ಣವ್ರೆ.
ವಂದನೆ.